Hello guys, India versus Afghanistan T twenty ಸರಣಿ ಮುಕ್ ಈಗ ಮುಕ್ತಾಯವಾಗಿದೆ. ಅಂದರೆ ಮೊದಲೆರಡು ಪಂದ್ಯ ನಾವು ಟೀಮ್ ಇಂಡಿಯಾ ಗೆಲ್ತು. ಅಂದರೆ ಮೂರು ಪಂದ್ಯ ಗೆದ್ದು ನಾವು ಈಗ ಅಫ್ಘಾನ್ ವಿರುದ್ಧ ಸರಣಿ ವೈಟ್ ವಾಶ್ ಮಾಡಿದ್ವಿ. ಬಟ್ ಮೂರನೇ ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಎರಡನೇ ಸೂಪರ್ ಓವರ್ನಲ್ಲಿ ಭರ್ಜರಿ ಗೆಲುವು ದಾಖಲಿಸಿತು. ಈ ಮೂಲಕ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಮೂರಕ್ಕೆ ಮೂರು ಪಂದ್ಯ ಗೆದ್ದು ಅಫ್ಘಾನ್ ವಿರುದ್ಧ ಒಂದು ವಿಕ್ಟರಿ ಸಾಧಿಸಿತು. ಬಟ್ ಅದೇ ರೀತಿಯಾಗಿ ಇವಾಗ ಏನಪ್ಪ ಅಂದರೆ ಯಾವ ಆಟಗಾರನಿಗೆ ಎಷ್ಟು ಕೋಟಿ, ಅಂದರೆ Virat Kohli ಗೆ ಎಷ್ಟು ಕೋಟಿ ಸಿಕ್ತಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಈ ಒಂದು ಸೀರೀಸ್ನಲ್ಲಿ ಏನಪ್ಪ ಅಂದರೆ Dream Eleven game changer of the match ಯಾರಿಗೆ ಸಿಗ್ತಪ್ಪ ಅಂದರೆ Rohit sharma. ಯಾಕೆ ಸಿಗ್ತಕ್ಕ ಅಂದರೆ Rohit sharma ಟೀಮ್ ಇಂಡಿಯಾ ಪರ ಏಕಾಂಗಿ ಹೋರಾಟ ನೀಡಿ ಇದೀಗ ಟೀಮ್ ಇಂಡಿಯಾವನ್ನು ಗೆಲುವಿನ ದಡ ಸೇರಿಸಿದರು. ಏಕಾಂಗಿ ಸೆಂಚುರಿ ಕೂಡ ಇಲ್ಲಿ ಬಾರಿಸಿ ಇವರು Dream Eleven game changer of the match ಪಡೆದುಕೊಂಡರು. ಇದೇ ರೀತಿಯಾಗಿ Rohit sharma ಅವರಿಗೆ ಒಂದು ಲಕ್ಷ ರೂಪಾಯಿ ಕೂಡ ಇಲ್ಲಿ ನೀಡಲಾಗಿದೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಏನಪ್ಪ ಅಂದರೆ I D F C First Bank player of the match ಯಾರಿಗೆ ಸಿಕ್ತಂದರೆ ಅದು ಕೂಡ Rohit sharma ಅವರಿಗೆ. ಅಲ್ಲಿ ಕೂಡ Rohit sharma ಅವರಿಗೆ ಒಂದು ಲಕ್ಷ ರೂಪಾಯಿಯನ್ನು ನೀಡಿದ್ದಾರೆ. But player of the series ಯಾರಿಗಪ್ಪ ಅಂದರೆ Shivam dube ಅಂತ ಹೇಳ್ಬೋದು. ಇನ್ನು ಮೂರು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಏನಪ್ಪ ಅಂದರೆ ಅಫ್ಘಾನ್ ವಿರುದ್ಧ ಮೊದಲೆರಡು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಹಾಫ್ ಸೆಂಚುರಿ ಗಳಿಸಿದರು. ಹೀಗಾಗಿ ಈ ಒಂದು ಆಟಗಾರನಿಗೆ ಈಗ ಪ್ಲೇಯರ್ ಆಫ್ the series ಕೂಡ ಅವಾರ್ಡ್ ಸಿಕ್ಕಿದೆ. ಅಂದರೆ ಎರಡೂವರೆ ಲಕ್ಷ ರೂಪಾಯಿ ಇಲ್ಲಿ ಇವರಿಗೆ ನೀಡಿದ್ದಾರೆ. ಇನ್ನು ಅದೇ ರೀತಿಯಾಗಿ saver of the match ಯಾರಿಗಪ್ಪ ಅಂದರೆ ನಿನ್ನೆಯ ಪಂದ್ಯದಲ್ಲಿ ಏನಪ್ಪ ಅಂದರೆ ಕಿಂಗ್ ಕೊಹ್ಲಿ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಅದ್ಭುತ ಫೀಲ್ಡಿಂಗ್ ಮೂಲಕ ಈಗ ಆರು ರನ್ ಕೂಡ ಇಲ್ಲಿ ಸೇವ್ ಮಾಡಿದರು. ಹೀಗಾಗಿ ಕಿಂಗ್ ಕೊಹ್ಲಿ ಇದೀಗ saver of the match award ನೀಡಲಾಗಿದೆ. ಕಿಂಗ್ ಕೊಹ್ಲಿಗೂ ಕೂಡ ಇಲ್ಲಿ ಒಂದು ಲಕ್ಷ ರೂಪಾಯಿ ಕೂಡ ನೀಡಿದ್ದಾರೆ. ಬಟ್ ಯಾವುದೇ ರೀತಿಯಾಗಿ ಟೀಮ್ ಇಂಡಿಯಾಗೆ ಹಣ ಬಂದಿಲ್ಲ. ಬಟ್ ನಮ್ಮ ಟೀಮ್ ಇಂಡಿಯಾ ಇದೀಗ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನು ವೈಟ್ ವಾಶ್ ಮಾಡಿ ಒಂದು ಟ್ರೋಫಿ ಕೂಡ ಇಲ್ಲಿ ಗೆದ್ಕೊಳ್ತು. ಇದಾಗಿತ್ತು ಇವತ್ತಿನ ವಿಡಿಯೋ ವಿನ್ನಿಂಗ್ ಅವಾರ್ಡ್ ಸೆರೆಮನಿ list ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.